ಎಲ್ಲರಿಗೂ ನಮಸ್ಕಾರ. Welcome to Mind Spark YouTube channel. ಇವತ್ತಿನ ವಿಡಿಯೋದಲ್ಲಿ ವರ್ಷಕ್ಕೆ ಒಂದು ಬಾರಿ ಮಾತ್ರ ದರ್ಶನ ನೀಡುವ ಹಾಸನಾಂಬೆ ದೇವಸ್ಥಾನದ ಹಿನ್ನೆಲೆ ಏನು ಹಾಗೂ ದೇವಸ್ಥಾನದ ಬಾಗಿಲು ಎಷ್ಟು ದಿನ ತೆರೆದಿರುತ್ತೆ, ಹಾಸನಾಂಬೆ ದೇವಸ್ಥಾನದ ಪವಾಡಗಳೇನು ಅನ್ನೋದನ್ನು ನೋಡ್ತಾ ಹೋಗೋಣ. ಹಾಗಾದರೆ ಇನ್ನೂವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ತಪ್ಪದೇ ಲೈಕ್ ಬಟನ್ನ ಪ್ರೆಸ್ ಮಾಡಿ. ಹಾಸನಾಂಬೆ ದೇವಸ್ಥಾನವು ಆಶ್ವಯುಜ ಮಾಸದ ಹುಣ್ಣಿಮೆಯ ನಂತರ ಬರುವ ಗುರುವಾರದಂದು ತೆರೆದು ಬಲಿಪಾಡ್ಯಮಿಯ ದಿನ ಮುಚ್ಚಲಾಗುತ್ತೆ. ಭಕ್ತರು ಹದಿನಾಲ್ಕು ದಿನಗಳ ಕಾಲ ದೇವಿಯ ದರ್ಶನವನ್ನ ಪಡೆಯಬಹುದಾಗಿದೆ. ಇದು ವರ್ಷಕ್ಕೊಮ್ಮೆ ಮಾತ್ರ ತೆರೆಯುವ ಅಪರೂಪದ ದೇವಾಲಯವಾಗಿದೆ. ಹಾಗಾದರೆ ಈ ದೇವಸ್ಥಾನಕ್ಕೆ ಹಾಸನಾಂಬೆ ಹೆಸರು ಹೇಗೆ ಬಂತು ಅನ್ನೋದನ್ನು ನೋಡೋದಾದರೆ, ಸ್ಥಳೀಯ ದಂತಕಥೆಯ ಪ್ರಕಾರ ಹಾಸನ ಎಂಬುದು ಸಿಂಹಾಸನಪುರಿಯ ಸಂಕ್ಷಿಪ್ತ ರೂಪವಾಗಿದೆ. ಪಾಂಡವ ವೀರ ಅರ್ಜುನನ ಮರಿಮೊಮ್ಮಗ ಜನಮೇಜಯನಿಗೆ ಸಂಬಂಧಿಸಿದ ಸ್ಥಳ ಆಗಿದೆ. ಪುರಾಣಗಳ ಪ್ರಕಾರ ಜನಮೇಜಯನು ತನ್ನ ಶಾಪಗ್ರಸ್ತ ಅವಧಿಯಲ್ಲಿ ಸಿಂಹಾಸನಪುರಿಯಲ್ಲಿ ವಾಸ ಮಾಡ್ತಿದ್ದ ಅನ್ನೋ ನಂಬಿಕೆ ಇದೆ. ಹಾಸನಾಂಬ ದೇವಸ್ಥಾನವು ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿರುವ ಒಂದು ಹಿಂದೂ ದೇವಾಲಯವಾಗಿದ್ದು ಶಕ್ತಿ ದೇವತೆಗೆ ಸಮರ್ಪಿತವಾಗಿದೆ. ಈ ದೇವಿಯನ್ನ ಅಂಬಾ ಅಥವಾ ಅಂಬೆ ಅಂತ ಕರೀತಾರೆ. ಈ ದೇವಸ್ಥಾನವನ್ನ ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರ ಕಾಲಾವಧಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಅಕ್ಟೋಬರ್ನಲ್ಲಿ ದೀಪಾವಳಿ ಹಬ್ಬದ ಸಮಯದಲ್ಲಿ ವರ್ಷಕ್ಕೆ ಒಂದು ಬಾರಿ ದೇವಾಲಯವನ್ನು ತೆರೆಯಲಾಗುತ್ತದೆ. ಹಾಸನಾಂಬೆ ದೇವಸ್ಥಾನದ ಬಾಗಿಲು ತೆಗೆಯುವ ದಿವಸ ಹಾಸನದಲ್ಲಿರುವ ಎಲ್ಲ ತಳವಾರ ಮನೆತನದವರು ದೇವಿಯ ಗರ್ಭಗುಡಿಯ ಎದುರಿಗೆ ಬಾಳೆಕಂದನ್ನು ನೆಟ್ಟು ಹಾಸನಾಂಬೆಯನ್ನು ಭಕ್ತಿಯಿಂದ ಭಜಿಸುತ್ತಾ ಬಾಳೆಕಂದನ್ನು ಕತ್ತರಿಸಿದ ನಂತರವೇ ದೇವಿಯ ಬಾಗಿಲನ್ನು ತೆಗೆಯುವ ಪ್ರತೀತಿ ಮೊದಲಿನಿಂದಲೂ ರೂಢಿಯಲ್ಲಿ ಬಂದಿದೆ. ಹಾಸನಾಂಬೆ ದೇವಸ್ಥಾನ ಯಾಕಿಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ ಹಾಗೂ ಅಲ್ಲಿ ನಡೆಯುವ ಪವಾಡಗಳನ್ನು ನೋಡೋದಾದರೆ, ಈ ದೇವಾಲಯವು ವಾರ್ಷಿಕವಾಗಿ ಒಂದು ಅಥವಾ ಎರಡು ವಾರಗಳ ಕಾಲ ಮಾತ್ರ ತೆರೆದಿರುತ್ತೆ. ಹಾಗಾಗಿ ದೀಪಾವಳಿ ಹಬ್ಬದ ಸಮಯದಲ್ಲಿ ದರ್ಶನ ಪಡೆಯುವುದು ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ವರ್ಷದ ಉಳಿದ ದಿನಗಳಲ್ಲಿ ದೇವಿಗೆ ತುಪ್ಪದಿಂದ ಬೆಳಗಿದ ದೀಪ, ಹೂಗಳು, ನೀರು ಮತ್ತು ಎರಡು ಚೀಲ ಅಕ್ಕಿಯನ್ನು ನೈವೇದ್ಯವಾಗಿ ಮುಂದಿನ ವರ್ಷದವರೆಗೆ ಇಡಲಾಗುತ್ತದೆ. ದೇವಾಲಯ ಮುಚ್ಚುವ ಸಂಪೂರ್ಣ ಅವಧಿಯಲ್ಲಿ ದೀಪವು ಉರಿತಾ ಇರುತ್ತೆ. ತುಪ್ಪ ಎಂದಿಗೂ ಖಾಲಿ ಆಗೋದಿಲ್ಲ. ಬಾಗಿಲುಗಳನ್ನು ಮತ್ತೆ ತೆರೆದಾಗ ಅಕ್ಕಿ ಅರ್ಪಣೆ ಮಾಡಿರ್ತೀವಲ್ಲ, ಅದು ಬೆಚ್ಚಗಿರುತ್ತೆ ಮತ್ತು ಹಾಳಾಗಿರೋದಿಲ್ಲ. ದೇಗುಲದ ಬಾಗಿಲು ಮುಚ್ಚಿದಾಗ ಹಚ್ಚಿದ ದೀಪವು ಮುಂದಿನ ವರ್ಷ ದೇಗುಲ ತೆರೆಯುವವರೆಗೂ ಆರದೆ ಉರಿತಾ ಇರುತ್ತೆ. ಅಲ್ಲದೆ ನೈವೇದ್ಯ ಕೆಡುವುದಿಲ್ಲ ಮತ್ತು ಅರ್ಪಿಸಿದ ಹೂಗಳು ಬಾಡೋದಿಲ್ಲ ಎಂಬ ಪ್ರತೀತಿ ಈಗಲೂ ಇದೆ. ಈ ಕೌತುಕವನ್ನು ನೋಡಲು ಸಾವಿರಾರು ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಹಾಸನಾಂಬೆ ದೇವಸ್ಥಾನದ ಹಿನ್ನೆಲೆಯನ್ನು ನೋಡೋದಾದರೆ, ಪೌರಾಣಿಕ ಕಥೆಯ ಪ್ರಕಾರ ಅಂಧಕಾಸುರನೆಂಬ ರಾಕ್ಷಸನು ತಪಸ್ಸನ್ನು ಮಾಡಿ ಬ್ರಹ್ಮನನ್ನು ಮೆಚ್ಚಿಸಿ ವರವನ್ನು ಪಡೆದು ಬಲಿಷ್ಠನಾಗ್ತಾನೆ.
ಮೂರು ಲೋಕದಲ್ಲೂ ಅಂಧಕಾಸುರ ಉಪಟಳವನ್ನ ಮಾಡಲು ಆರಂಭಿಸ್ತಾನೆ. ಅಂಧಕಾಸುರನನ್ನು ಕೊಲ್ಲಲು ಶಿವನು ಬಂದಾಗ ಇಬ್ಬರ ನಡುವೆಯೂ ಯುದ್ಧ ನಡೆಯುತ್ತದೆ. ಅಂಧಕಾಸುರನ ರಕ್ತದ ಒಂದೊಂದು ಹನಿಯು ರಾಕ್ಷಸನಾಗಿ ಮರುಜೀವ ಪಡೆಯುತ್ತದೆ. ಇದನ್ನು ನಿಯಂತ್ರಿಸಲಾಗದೆ ಶಿವನು ತನ್ನ ಬಾಯಿಯಿಂದ ಯೋಗೇಶ್ವರಿಯನ್ನ ಸೃಷ್ಟಿ ಮಾಡ್ತಾನೆ. ಇತರ ದೇವತೆಗಳು ಶಿವನ ಸಹಾಯಕ್ಕಾಗಿ ತಮ್ಮ ಶಕ್ತಿಯನ್ನ ಕಳುಹಿಸ್ತಾರೆ. ಈ ಶಕ್ತಿಯಿಂದ ಜನ್ಮ ತಾಳಿದವರೇ ಸಪ್ತ ಮಾತೃಕೆಯರಾದ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ. ಸಪ್ತ ಮಾತೃಕೆಯರಾದ ವೈಷ್ಣವಿ, ಇಂದ್ರಾಣಿ, ಮಾಹೇಶ್ವರಿ, ಕೌಮಾರಿ, ಬ್ರಾಹ್ಮಿ ದೇವಿ, ವಾರಾಹಿ ಮತ್ತು ಚಾಮುಂಡಿ ವಾರಣಾಸಿಯಿಂದ ದಕ್ಷಿಣ ಕಡೆ ಬಂದಾಗ ಪ್ರಕೃತಿಯ ಸೌಂದರ್ಯಕ್ಕೆ ಮಾರು ಹೋಗಿ ಇಲ್ಲೇ ನೆಲೆಸಲು ನಿರ್ಧಾರ ಮಾಡ್ತಾರೆ. ಅವರಲ್ಲಿ ವೈಷ್ಣವಿ, ಕೌಮಾರಿ, ಮಾಹೇಶ್ವರಿಯರು ಹಾಸನಾಂಬ ದೇವಾಲಯದಲ್ಲಿ ಹುತ್ತದ ರೂಪದಲ್ಲಿ ಹಾಗೂ ಬ್ರಾಹ್ಮಿ ದೇವಿಯು ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಸ್ತಾಳೆ. ಇನ್ನುಳಿದ ದೇವತೆಯರಾದ ಚಾಮುಂಡಿ, ವರಾಹಿ, ಇಂದ್ರಾಣಿಯು ದೇವಿಗೆರೆಯ ಬಳಿ ನೆಲೆಸ್ತಾರೆ. ಸಪ್ತ ಮಾತೃಕೆಯರು ಸದಾ ನಗುವ ದೇವತೆಯಾಗಿರುವ ಕಾರಣದಿಂದ ನಸು ನಗುವ ದೇವತೆಗಳು ನೆಲೆಸಿರುವುದರಿಂದ ಈ ಕ್ಷೇತ್ರಕ್ಕೆ ಹಾಸನ ಅನ್ನೋ ಹೆಸರು ಬಂತು. ಹಾಸನಾಂಬ ದೇವಸ್ಥಾನದ ಬಗ್ಗೆ ಇನ್ನೊಂದು ಪ್ರಮುಖವಾದ ಕತೆ ಬರುತ್ತೆ. ಈ ದೇವಿ ಎಷ್ಟು ದಯಾಳು ಅಂತಂದ್ರೆ ತನ್ನ ಭಕ್ತರಿಗೆ ಹಾನಿ ಮಾಡುವವರಿಗೆ ಅವಳು ಕಠಿಣವಾಗಿ ಶಿಕ್ಷೆ ಕೊಡ್ತಾಳೆ ಅನ್ನೋದನ್ನ ಈ ಕತೆ ಮುಖಾಂತರ ನಾವು ನೋಡಬಹುದು. ಹಾಸನಾಂಬ ದೇವಿಯ ಭಕ್ತೆ ಅವರ ಅತ್ತೆ ಯಾವಾಗಲೂ ಅವಳನ್ನ ಕೆಟ್ಟದಾಗಿ ನಡ್ಸ್ಕೊತಾ ಇದ್ಲು. ಒಮ್ಮೆ ಅವಳು ದೇವಿಯ ಮುಂದೆ ಪ್ರಾರ್ಥಿಸಿದಾಗ ಅತ್ತೆ ಅವಳನ್ನ ಹಿಂಬಾಲಿಸಿ ಬರ್ತಾಳೆ. ನಿನಗೆ ಏನ್ ಮುಖ್ಯ, ದೇವಸ್ಥಾನಕ್ಕೆ ಬರುವುದೋ ಅಥವಾ ನಿನ್ನ ಕರ್ತವ್ಯವೋ? ಹೀಗೆ ಹೇಳುತ್ತಾ ಅವಳು ಒಂದು ಬಟ್ಟಲಿನಿಂದ ಅವಳ ತಲೆಗೆ ಬಲವಾಗಿ ಹೊಡಿತಾಳೆ. ಆಗ ಸೊಸೆ ಅಂಬಾ ಎಂದು ಕಿರ್ಚುತ್ತಾ ರಕ್ಷಣೆ ಕೇಳ್ತಾಳೆ ದೇವಿ ಹತ್ರ. ದೇವಿ ಅವಳನ್ನ ಕಲ್ಲನ್ನಾಗಿ ಪರಿವರ್ತನೆ ಮಾಡ್ತಾಳೆ. ದೇವಾಲಯದ ಆವರಣದಲ್ಲಿ ತನ್ನ ರಕ್ಷಣೆಯಲ್ಲಿ ಇರಿಸ್ಕೊಂತಾಳೆ. ಆ ಕಲ್ಲನ್ನ ಸೊಸೆ ಕಲ್ಲು ಅಂತ ಈಗಲೂ ಕೂಡ ಕರೆಯಲಾಗುತ್ತೆ. ಸೊಸೆ ಕಲ್ಲು ಪ್ರತಿ ವರ್ಷ ದೇವಿಯ ಕಡೆಗೆ ಭತ್ತದ ಕಾಳಿನ ಗಾತ್ರದಲ್ಲಿ ಚಲಿಸುತ್ತಲೇ ಇರುತ್ತೆ ಎಂದು ನಂಬಲಾಗಿದೆ. ಇದು ಹಾಸನಾಂಬೆಯ ಪ್ರತಿಮೆಯನ್ನು ತಲುಪಿದಾಗ ಕಲಿಯುಗದ ಅವಧಿ ಕೊನೆಗೊಳ್ಳುತ್ತದೆ ಎಂಬ ನಂಬಿಕೆ ಇದೆ. ಇನ್ನೊಂದು ದಂತಕಥೆಯ ಪ್ರಕಾರ ನಾಲ್ವರು ದರೋಡೆಕೋರರು ಹಾಸನಾಂಬೆಯ ಆಭರಣಗಳನ್ನು ದೋಚಲು ಪ್ರಯತ್ನಿಸಿದಾಗ ದೇವಿ ಅವರನ್ನು ಕಲ್ಲುಗಳಾಗಿ ಪರಿವರ್ತನೆ ಮಾಡ್ತಾಳೆ. ಈ ನಾಲ್ಕು ಕಲ್ಲುಗಳನ್ನ ಕಲ್ಲಪ್ಪನ ಗುಡಿಯಲ್ಲಿ ನಾವು ಕಾಣಬಹುದು. ಇನ್ನು ಸಿದ್ದೇಶ್ವರ ಸ್ವಾಮಿಗೆ ಸಮರ್ಪಿತವಾದ ಶಿವ ದೇವಾಲಯವು ಇಲ್ಲಿದೆ. ಈ ಶಿವನ ದೇವಾಲಯದಲ್ಲಿ ಶಿವನು ಅರ್ಜುನನಿಗೆ ಪಾಶುಪತಾಸ್ತ್ರವನ್ನ ನೀಡುವುದನ್ನು ಚಿತ್ರೀಕರಿಸಲಾಗಿದೆ. ಈ ಸಿದ್ದೇಶ್ವರ ದೇವಸ್ಥಾನವು ಪ್ರತಿದಿನ ದರ್ಶನಕ್ಕೆ ಲಭ್ಯವಿರುತ್ತೆ. ಆದರೆ ದೇವತೆ ಹಾಸನಾಂಬೆ ದೇವಸ್ಥಾನವನ್ನ ಹಿಂದೂ ಕ್ಯಾಲೆಂಡರ್ಗೆ ಅನುಗುಣವಾಗಿ ವರ್ಷಕ್ಕೊಮ್ಮೆ ಮಾತ್ರ ತೆರೆಯಲಾಗುತ್ತದೆ. ಅಶ್ವೀಜ ಮಾಸದ ಹುಣ್ಣಿಮೆಯ ನಂತರ ಬರುವ ಗುರುವಾರದಂದು ಈ ದೇವಾಲಯವನ್ನ ತೆರೆಯಲಾಗುತ್ತದೆ. ದೀಪಾವಳಿಯ ಬಲಿಪಾಡ್ಯಮಿಯ ಮರುದಿನ ದೇವಾಲಯವನ್ನ ಮುಚ್ಚಲಾಗುತ್ತದೆ. ಬಲಿಪಾಡ್ಯಮಿಯ ದಿನದಂದು ರಾವಣೋತ್ಸವ ಎಂಬ ಜಾತ್ರೆ ನಡೆಯುತ್ತೆ. ಅದನ್ನ ಸಿದ್ದೇಶ್ವರ ಸ್ವಾಮಿಗೆ ಅರ್ಪಿಸಲಾಗಿದೆ.
ಭಕ್ತರ ಇಷ್ಟಾರ್ಥಗಳನ್ನು ಸಿದ್ಧಿಸುವ ಹಾಸನಾಂಬಾದೇವಿಯ ದರ್ಶನವನ್ನು ಪಡೆಯಲು ಲಕ್ಷಾಂತರ ಭಕ್ತರು ಗಂಟೆಗಟ್ಟಲೆ ಸರತಿ ಸಾಲುಗಳಲ್ಲಿ ನಿಂತು ಬಸವಳಿದರೂ ದಣಿಯದೆ ಖುಷಿಯಿಂದಲೇ ದೇವಿಯನ್ನು ಕಣ್ತುಂಬಿಕೊಂಡು ಆರದ ಜ್ಯೋತಿಯನ್ನು ಕಂಡು ಪುಳಕಗೊಂಡು ದೇವಿಯ ಆಶೀರ್ವಾದವನ್ನು ಪಡಿತಾರೆ. ಸಪ್ತಮಾತೃಕೆಯರು ಬಂದು ಹಾಸನದಲ್ಲಿ ನೆಲೆಸಿರೋದ್ರಿಂದ ಹಾಸನಾಂಬಾದೇವಿ ಕ್ಷೇತ್ರ ಇಷ್ಟೊಂದು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಹಾಗಾದರೆ ಹಾಸನಾಂಬ ದೇವಿಯ ಮಹಿಮೆ, ಆ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆ, ಅಲ್ಲಿ ನಡೆಯುವಂಥ ಪವಾಡಗಳು ಪ್ರತಿಯೊಂದನ್ನು ತಿಳಿದುಕೊಂಡ್ವಿ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಮತ್ತೆ ಸಿಗೋಣ. Thank you for watching.